ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಈ ದಿನ ನಾನು ಮಾತಾಡಬೇಕಾಗಿರೋ ವಿಚಾರ ಅಂದಗೊಳಿಸುವಿಕೆ ಅಥವಾ ಗ್ರೂಮಿಂಗ್ ಅಂತ ಕರಿತೀವಿ. ಈ ಅಂದಗೊಳಿಸುವಿಕೆಯ ಪ್ರಕ್ರಿಯೆ ನಮಗೆಲ್ಲ ಗೊತ್ತಿದೆ, ನಾವು ನೋಡ್ತಾ ಇದ್ದೀವಿ. ನಮ್ಮ ಹಿರಿಯರು ಈ ಒಂದು ಪ್ರಕ್ರಿಯೆನ ಸದಾಕಾಲ ಜಾಗೃತವಾಗಿ ಇಟ್ಕೊತಾ ಇದ್ರು. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಹಿನ್ನೆಲೆ ಏನು ಅಂತ ನಾವು ಈ ದಿನ ತಿಳ್ಕೊಳ್ಳೋಣ. ಅಂದಗೊಳಿಸುವ ಪ್ರಕ್ರಿಯೆ ಅಂತ ಅಂದ ತಕ್ಷಣ ನಮಗೆ ಜ್ಞಾಪಕ ಬರೋದು, ಬೇಸಿಗೆ ರಜದಲ್ಲಿ ನಾವು ನಮ್ಮ ಅಜ್ಜಿಯ ಮನೆಗೆ ಹೋದಾಗ ಅಲ್ಲಿ ಅಜ್ಜಿ ನಮ್ಮ ಕೂದಲಿಗೆ ಒಂದು ಮೊಗ್ಗಿನ ಜಡೆಯನ್ನು ಹಾಕಿಸ್ತಾ ಇದ್ರು. ಜಡೆ ಹಾಕಿ ನಂತರ ಮಲ್ಲಿಗೆಯ ಮೊಗ್ಗಿನಿಂದ ಮೊಗ್ಗಿನ ಜಡೆಯನ್ನು ಹಾಕಿ ಆ ನಂತರ ಒಂದು ಫೋಟೋವನ್ನು ತೆಗೆಯೋದು, ಈ ಥರದ ಪ್ರಕ್ರಿಯೆ ಪ್ರಕ್ರಿಯೆನ ಮಾಡ್ತಾಯಿದ್ರು. ಇದರ ಜೊತೆಗೆ ಏನು ಮಾಡ್ತಾಯಿದ್ರು, ತಲೆಗೆ ಎಣ್ಣೆ ಹಾಕೋದು, ಚೆನ್ನಾಗಿ ಮಸಾಜ್ ಮಾಡೋದು, ಮತ್ತು ನೀಟಾಗಿ ಜಡೆಯನ್ನು ಹಾಕೋದು, ಇದನ್ನು ಸಾಮಾನ್ಯವಾಗಿ ಹಿರಿಯರು ಮಾಡ್ತಾಯಿದ್ರು. ಇದರ ಜೊತೆಗೆ ನಮ್ಮ ಜೊತೆಗಿರುವಂತಹ ಮಕ್ಕಳುಗಳಾಗಿರ್ಬೋದು, ಮನೆಯ ಕೆಲವರು ಹಿರಿಯರು, ಸಂಬಂಧಿಕರು, ಸ್ನೇಹಿತರು ಕೈಗಳಿಗೆ ಮೆಹಂದಿ ಹಾಕೋಂಥದ್ದೇ ಆಗಲಿ ಅಥವಾ ಬಹಳ ಬೇರೆ ಬೇರೆ ವಿನ್ಯಾಸದಲ್ಲಿ ಜಡೆಯನ್ನು ಹಾಕೋಂಥದ್ದೇ ಆಗಲಿ, ಈ ರೀತಿ ನಾನಾ ವಿಧದ ಅಂದಗೊಳಿಸುವ ಪ್ರಕ್ರಿಯೆಯನ್ನು ಮಾಡ್ತಾಯಿದ್ರು. ಇದ್ರ ಜೊತೆಗೆ ಬೇರೆ ಬೇರೆ ಥರದ ಜಡೆಯ ವಿನ್ಯಾಸಗಳನ್ನು ಮಾಡೋದು, ಮತ್ತು ಸೀರೆಯನ್ನು ಬೇರೆ ಬೇರೆ ಥರ, ಒಂದು ಸೀರೆಯನ್ನು ಯಾವ ಯಾವ ರೀತಿ ಬೇರೆ ಬೇರೆ ಥರ ಉಡಬಹುದು ಅನ್ನೋದನ್ನು ತೋರಿಸ್ಕೊಡೋರು, ಮತ್ತು ಪುಟ್ಟ ಮಕ್ಕಳಿಗೆ ಚೆನ್ನಾಗಿ ಅಲಂಕಾರ ಮಾಡೋ ಅಂಥದ್ದು, ಫೋಟೋಗಳನ್ನು ತೆಗೆಯೋಂಥದ್ದು, ಈ ಥರದ ಬಹಳಷ್ಟು ಪ್ರಕ್ರಿಯೆಗಳನ್ನು ನಾವೆಲ್ಲ ನೋಡ್ತಾ ಇದ್ವು. ಆದರೆ ಇಂದಿನ ತಾಂತ್ರಿಕತೆಯ ಒಂದು ಒತ್ತಡದಲ್ಲಿ ಏನಾಗ್ತಿದೆ, ಆ ಎಲ್ಲ ನೆನಪುಗಳು ಮಾಸೋಗ್ತಾ ಇದೆ ಮತ್ತು ಇಂದು ಅಂತಹ ಪ್ರಕ್ರಿಯೆಗಳು ನಮಗೆ ಕಾಣಕ್ಕೆ ಸಿಗ್ತಾ ಇಲ್ಲ. ಆದರೆ ನಮ್ಮ ಪೂರ್ವಜರು ಇದನ್ನೆಲ್ಲ ತಮ್ಮ ಜೀವನದಲ್ಲಿ ಅಳವಡಿಸಿಕೊಡ್ಬೇಕಾದ್ರೆ ಅಲ್ಲಿ ಏನೋ ಒಂದು ಅದರಿಂದ ನಮಗೆ ಉಪಯೋಗ ಇರ್ತಿತ್ತು. ಅದರ ವೈಜ್ಞಾನಿಕ ಹಿನ್ನೆಲೆಯನ್ನು ನಾನು ನೋಡೋದಾದರೆ ಇದೊಂದು ಸಾಮಾಜಿಕ ಸಂವಹನ ಅಂತ ಕರಿಬೋದು, ಸೋಷಿಯಲ್ ಕಮ್ಯುನಿಕೇಷನ್. ಈ ಅಂದಗೊಳಿಸುವ ಪ್ರಕ್ರಿಯೆ ಏನಿದೆ ಇದೊಂದು ಸಾಮಾಜಿಕ ಸಂವಹನ ಅಂದರೆ ಕಮ್ಯುನಿಕೇಷನ್. ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ಜೊತೆ ಸಂವಹಿಸಬೇಕಾದರೆ ಈ ಪ್ರಕ್ರಿಯೆಯ ಮುಖಾಂತರವೂ ಸಹ ಸಂವಹನ ಮಾಡಬಹುದು ಅಂತ ಇದನ್ನ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ರು. ಇದರಿಂದಾಗುವ ಪ್ರಯೋಜನಗಳನ್ನು ನಾವು ನೋಡೋದಾದರೆ, ಸಾಮಾನ್ಯವಾಗಿ ಈಗ ಮನೆಯಲ್ಲಿ ಅಜ್ಜಿ ಇದ್ದಾರೆ, ಅವರು ಕೆಲವೊಂದು ವಿಚಾರಗಳನ್ನು ಈ ಅಂದಗೊಳಿಸುವ ಪ್ರಕ್ರಿಯೆಯಲ್ಲಿ ಈ ಥರ ಜಡೆ ಹಾಕಬೇಕು, ಹೀಗೆ ಮಾಡಬೇಕು, ಆ ಥರ ಕೆಲವೊಂದು ವಿಚಾರಗಳನ್ನು ತಿಳಿಸ್ತಾ ಇದ್ರು. ಇಲ್ಲೇನಾಗ್ತಿತ್ತು ಅಂದರೆ ಒಂದು ಡಿಸಿಪ್ಲಿನ್, ಒಂದು ಶಿಸ್ತನ್ನ ನಾವು ನೋಡ್ತಾ ಇದ್ವು. ಇದರ ಜೊತೆಯಲ್ಲಿ ರೆಸ್ಪೆಕ್ಟ್ ಇರ್ತಿತ್ತು ನಮಗೆ. ಅವರು ಆ ಥರ ಎಲ್ಲ ಮಾಡಿದಾಗ ಬೇರೆ ಬೇರೆ ಪ್ರಕ್ರಿಯೆಗಳು ಅಥವಾ ಬೇರೆ ತಿಂಡಿಗಳನ್ನು ಮಾಡೋದು, ತಿನ್ನಿಸೋದು, ಉಣಿಸೋದು, ಅದೆಲ್ಲ ಮಾಡಬೇಕಾದ್ರೆ ಏನಾಗ್ತಿತ್ತು, ನಮಗೆ ಅವ್ರ ಬಗ್ಗೆ ಪ್ರೀತಿ ಇರ್ತಿತ್ತು, ರೆಸ್ಪೆಕ್ಟ್ ಬರ್ತಾ ಇತ್ತು. ಇದೊಂದು ರೀತಿಯ ನಾನು ಸಂವಹನ ಅಂತಲೇ ಅಂದೆ. ಇದರ ಜೊತೆಗೆ ಒಂದು ಗ್ರೂಪಲ್ಲಿ, ಒಂದು ಗುಂಪಿನಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಇದನ್ನು ನಾವು ನೋಡ್ತಾ ಇದ್ವು. ಸೋಷಿಯಲ್ ಆಗಿ ಇನ್ವಾಲ್ವ್ ಆಗುವಂಥದ್ದನ್ನು ನಾವು ನೋಡ್ತಾ ಇದ್ವು. ಇದರ ಜೊತೆ ಇಲ್ಲಿ ಒಂದು ಡಾಮಿನೆನ್ಸ್ ಅಂತಲೂ ಕರಿತೀವಿ ನಾವು. ಒಂದು ಡಾಮಿನೆನ್ಸ್ ಅಂದರೆ ಒಂದು ಅಧಿಕಾರದ ಒಂದು ಇದನ್ನು ಚಲಾಯಿಸಬೇಕಾದ್ರೆ ಈ ಥರದ ಪ್ರಕ್ರಿಯೆಗಳಲ್ಲೂ ಸಹ ಅದನ್ನು ನಾವು ನೋಡ್ತಾ ಇದ್ವು. ಹಾಗಾಗಿ ಬೇಕಾದಷ್ಟು ಅನುಕೂಲಗಳು ಇದರಿಂದ ಇರ್ತಾ ಇತ್ತು. ಮತ್ತು ಒಂದು ಸಮಾಜ ಆರೋಗ್ಯಕರವಾಗಿರಬೇಕಾದ್ರೆ ಸಾಮಾಜಿಕ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಈ ಸಾಮಾಜಿಕ ಆರೋಗ್ಯ ಬೇಕು ಅಂದಾಗ ಈ ಥರದ ಸೋಷಿಯಲ್ ಕಮ್ಯುನಿಕೇಷನ್ ಅಥವಾ ಸಾಮಾಜಿಕ ಸಂವಹನ ಅಂತ ಏನಂತೀವಿ, ಇದು ಅತ್ಯಂತ ಮುಖ್ಯವಾದದ್ದು. ಹಾಗಾದರೆ ಫೈನಲ್ ಆಗಿ ಇದರಿಂದ ನಮಗೆ ಸಿಕ್ಕಂಥದ್ದು ಪರಸ್ಪರ ನಂಬಿಕೆ, ಅವ್ರ ಬಗ್ಗೆ ಅತಿಯಾದ ಒಂದು ಅವ್ರನ್ನ ಟ್ರಸ್ಟ್ ಅಂತ ನಾವೇನಂತೀವಿ, ಹಿರಿಯರ ಬಗ್ಗೆ ಒಂದು ನಂಬಿಕೆ ಆಗ್ಬೋದು, ಆಮೇಲೆ ಅವರ ಬಗ್ಗೆ ಪ್ರೀತಿ ಆಗ್ಬೋದು, ಇದು ಹೆಚ್ಚಾಗ್ತಾ ಬರ್ತಾ ಇತ್ತು. ಇದು ಇದರ ಜೊತೆಗೆ ಆ ಒಂದು ಸಂದರ್ಭದಲ್ಲಿ ನಮಗೆ ಸಂತೋಷವನ್ನು ಉಂಟು ಮಾಡೋಂಥದ್ದು ಮತ್ತು ಒತ್ತಡವನ್ನು ಕಮ್ಮಿ ಮಾಡುವ ಒತ್ತಡ ನಿವಾರಕವಾಗೂ ಸಹ ಇವು ಕೆಲಸ ಮಾಡ್ತಾ ಇತ್ತು. ಹಾಗಾದರೆ ಈ ಥರ ಅಂದಗೊಳಿಸುವ ಪ್ರಕ್ರಿಯೆ ಬರೀ ಮನುಷ್ಯನಲ್ಲಿ ಮಾತ್ರನಾ ಅಂತ ನಾವು ನೋಡೋದಾದರೆ, ಒಂದು ಪ್ರಾಣಿ ಜಗತ್ತನ್ನು ನಾವು ನೋಡ್ಕೊಂಡು ಬಂದರೆ ಈ ಒಂದು ವಿಕಾಸದ ಹಂತದಲ್ಲಿ ಹಲವಾರು ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ ಈ ಥರ ಗ್ರೂಮಿಂಗ್ ಅಥವಾ ಅಂದಗೊಳಿಸುವ ಪ್ರಕ್ರಿಯೆ ಏನಿದೆ ಇದನ್ನು ನಾವು ನೋಡಬಹುದಾಗಿದೆ. ಇದರಲ್ಲಿ ಬಹಳಷ್ಟು ವಿಧಗಳಿದೆ. ಅವುಗಳಲ್ಲಿ ಒಂದು ಪ್ರಮುಖವಾದದ್ದು ಸೆಲ್ಫ್ ಅಂತ ಅನ್ಬೋದು, ತನಗೆ ತಾನೇ ತನ್ನನ್ನು ಅಂದಗೊಳಿಸುವಂಥದ್ದು. ಹಾಗಾದರೆ ಇದಕ್ಕೆ ಒಂದು ಉತ್ತಮವಾದ ಉದಾಹರಣೆ ಅಂತಂದರೆ ಬೆಕ್ಕುಗಳು. ನೀವು ನೋಡಿರ್ಬೋದು, ಬೆಕ್ಕುಗಳನ್ನು ಸುಮ್ಮನೆ ನೀವು ಹಾಗೆ ಅದನ್ನು ಗಮನಿಸ್ತಾ ಬನ್ನಿ, ಅದೇನು ಮಾಡುತ್ತೆ, ಬಾಯಿಗೆ ತನ್ನ ಕಾಲನ್ನು ಒಂದು ಸ್ವಲ್ಪ ಎಂಜಲನ್ನು ಹಚ್ಕೊಂಡು ಮುಖನ ಉಚ್ಕೊಳ್ಳುತ್ತೆ. ಅವಾಗ ಅಂತ ಇರ್ತಾರೆ, ನೋಡು ಬುಕ್ ಬೆಕ್ಕು ಮುಖ ತೊಳ್ಕೊಂತ ಇದೆ ಅಂತ. ಆ ಥರ ಅದು ತನ್ನನ್ನೇ ತಾನು ಶುಚಿಗೊಳಿಸ್ಕೊಳ್ಳುತ್ತೆ. ಇದನ್ನು ನಾವು ಬೆಕ್ಕುಗಳಲ್ಲಿ ನಾವು ನೋಡ್ಬೋದು. ಇದರ ಜೊತೆಗೆ ಬರ್ಡ್ಸ್ಗಳು, ಪಕ್ಷಿಗಳಲ್ಲೂ ಸಹ ಇದು ತನ್ನನ್ನೇ ತಾನು ಅಂದರೆ ತನ್ನ ಒಂದು ದೇಹದ ಮೇಲಿರುವಂತಹ ಒಂದು ಡರ್ ಡರ್ಟ್ ಆಗ್ಬೋದು, ಕ ಕೊಳೆ ಆಗಿರ್ಬೋದು, ಕಸ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ಪ್ಯಾಥೋಜನ್ ಆಗಿರ್ಬೋದು, ಇಂಥದನ್ನು ತನ್ನನ್ನು ತಾನು ಅಂದಗೊಳಿಸುವಂತಹ ಪ್ರಕ್ರಿಯೆಯಲ್ಲಿ ಬಹಳ ಪ್ರಮುಖವಾಗಿ ನಮಗೆ ಕಾಣಿಸುವಂತಹದ್ದು ಬೆಕ್ಕಿನಲ್ಲಿ ನಾವು ಇದನ್ನು ನೋಡ್ಬೋದು, ಪಕ್ಷಿಗಳಲ್ಲಿ ನಾವು ಇದನ್ನು ನೋಡಬಹುದಾಗಿದೆ. ನಂತರ ಒಂದು ಪ್ರಾಣಿ ಮತ್ತೊಂದು ಪ್ರಾಣಿಯನ್ನು ಅಂದಗೊಳಿಸುವುದು ಅಂದರೆ ಬೇರೆ ಯಾವುದೋ ಒಂದು ಪ್ರಾಣಿ ಇರುತ್ತೆ, ಆ ಪ್ರಾಣಿಗೆ ಇದೇನು ಮಾಡುತ್ತೆ ಅಂದರೆ ಆ ಪ್ರಾಣಿಯ ಮೈ ಮೇಲಿರುವಂತಹ ಉಣ್ಣೆನ ತೆಗೆಯೋದೇ ಆಗಲಿ, ಅಥವಾ ಹೇನನ್ನು ತೆಗೆಯೋದೇ ಅಂತ ಆಗಲಿ, ಅಥವಾ ಕಸನ ತೆಗೆಯೋದು, ಅದನ್ನು ಸ್ವಚ್ಛಗೊಳಿಸೋದು, ಅದನ್ನು ಅಂದಗೊಳಿಸೋದು, ಈ ಥರದ್ದು ಒಂದು ಇನ್ನೊಂದಕ್ಕೆ ಮಾಡುವಂಥದ್ದನ್ನು ನಾವು ಪ್ರಾಣಿ ಜಗತ್ತಿನಲ್ಲಿ ನೋಡ್ತೀವಿ. ಮನುಷ್ಯರಿಗೂ ಸಹ ಇದು ಅನ್ವಯ ಆಗುತ್ತೆ. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ನೋಡೋಕ್ಕೆ ನಮಗೆ ಸಿಕ್ಕದು ಮಂಗಗಳು. ಮಂಗಗಳು ಸಾಮಾನ್ಯವಾಗಿ ಹೇನನ್ನು, ಉಣ್ಣೆಯನ್ನು ಇನ್ನೊಂದಕ್ಕೆ ತೆಗಿತಾ ಇರುತ್ತೆ. ಇದರ ಜೊತೆಯಲ್ಲಿ ಕುದುರೆಗಳು, ನೀವು ಗಮನಿಸಿ ಕುದುರೆಗಳನ್ನು, ಕುದುರೆ ಬಾಲ ಇರುತ್ತಲ್ಲ, ಆ ಕುದುರೆ ಇನ್ನೊಂದು ಬಾಲವನ್ನು ನೇವರಿಸ್ತಾ ಇರುತ್ತೆ, ಅಲ್ಲೇನಾದ್ರು ಇರುವ ಧೂಳು ಆ ಥರದನ್ನ ಮತ್ತೊಂದಕ್ಕೆ ತೆಗಿತಾ ಇರುತ್ತೆ. ಇದು ಎರಡನೆಯ ವಿಧಾನ. ಮೂರನೇದ್ರಲ್ಲಿ ಪರಸ್ಪರ ಒಂದಕ್ಕೊಂದು, ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನ ಅಂದಗೊಳಿಸುತ್ತೆ, ಶುಚಿಗೊಳಿಸುತ್ತೆ, ಆ ಪ್ರಾಣಿ ಇದಕ್ಕೆ ಅಂದಗೊಳಿಸುತ್ತೆ. ಇದನ್ನ ಸಾಮಾನ್ಯವಾಗಿ ನಾವು ಈ ಮೂರು ವಿಧಾನಗಳನ್ನ ಮನುಷ್ಯರಲ್ಲಿ ನಾವು ನೋಡ್ತೀವಿ. ನಮ್ಮನ್ನ ನಾವು ಅಂದಗೊಳಿಸ್ಕೊಂತೀವಿ, ಅದರ ಜೊತೆ ನಾವು ಮತ್ತೊಬ್ಬರಿಗೂ ಸಹ ಸಹಾಯ ಮಾಡ್ತೀವಿ. ಕೆಲವೊಮ್ಮೆ ಪರಸ್ಪರ ಇಬ್ಬರು ಒಬ್ಬರಿಗೊಬ್ಬರು ಸಹಾಯ ಮಾಡೋಂಥದ್ದು, ಸೀರೆ ಉಡೋದೇ ಆಗಲಿ, ತಲೆ ಬಾಚೋದು, ಎಣ್ಣೆ ಹಾಕೋದು, ಮಸಾಜ್ ಮಾಡೋದು, ಈ ಥರದನ್ನ ಒಬ್ಬರಿಗೊಬ್ಬರಿಗೂ ಮಾಡ್ತಾ ಬರ್ತೀವಿ. ಅಂದರೆ ವಿಕಾಸದ ಹಂತದಲ್ಲಿ ಪ್ರಾಣಿಗಳಲ್ಲೂ ಸಹ ನಾವು ಈ ಒಂದು ಪ್ರಕ್ರಿಯೆಯನ್ನು ನೋಡಬಹುದಾಗಿದೆ. ಮೂರನೆಯ ವಿಧಾನಕ್ಕೆ ಬಹಳ ಉತ್ತಮವಾದ ಉದಾಹರಣೆ ಅಂದರೆ ಸಿಂಹ ಅಂತ ಹೇಳ್ಬಹುದು. ಒಂದಕ್ಕೊಂದು ಪರಸ್ಪರ ಅದನ್ನು ಅದರ ಚರ್ಮವನ್ನು ಚೆನ್ನಾಗಿ ಮಾಡೋ ಅಂಥದ್ದು, ಅದರ ಮೇಲಿರುವ ಯಾವುದಾದರೂ ಒಂದು ಕ್ರಿಮಿಕೀಟಗಳಿರುತ್ತಲ್ಲ ಅದನ್ನು ತೆಗೆಯೋ ಅಂಥದ್ದು, ಮಣ್ಣಿದ್ರೆ ಅದನ್ನು ತೆಗೆಯೋ ಅಂಥದ್ದು, ಈ ಥರದನ್ನೆಲ್ಲ ಮಾಡೋ ಅಂಥದ್ದು ಪರಸ್ಪರ ಒಂದಕ್ಕೊಂದು ಮಾಡ್ಕೊಳ್ಳೋದು ಸಿಂಹಗಳು ಮಾಡುತ್ತೆ. ಮತ್ತು ಪ್ರೈಮೇಟ್ಸ್ ಅಂತ ಕರಿತೀವಿ, ವಾನರಗಳು. ಅದರಲ್ಲಿ ಮುಖ್ಯವಾಗಿ ಚಿಂಪ್ಯಾನ್ಸಿ, ಒರಾಂಗುಟಾನು, ಗೋರಿಲಾ, ಇವು ಗ್ರೇಟ್ ಏಪ್ಸ್ ಅಂತಲೂ ನಾವು ಕರಿತೀವಿ. ಚಿಂಪ್ಯಾನ್ಸಿಯೇ ನಮ್ಮ ಪೂರ್ವಜ ಅಂತ ನಾವು ಹೇಳ್ತೀವಿ. ಮಾನವನ ವಿಕಾಸವನ್ನ ನಾವು ನೋಡಿದಾಗ ನಮ್ಮ ಪೂರ್ವಜ ಯಾರು ಅಂತಂದ್ರೆ ಅದು ಚಿಂಪ್ಯಾನ್ಸಿ. ನಂತರ ಬಹಳಷ್ಟು ವಿಕಾಸದ ಹಂತಗಳನ್ನ ನೋಡಿಕೊಂಡು ಕೊನೆಗೆ ಹೋಮೋಸೆಪಿಯನ್ಸ್ ಅಂತ, ಅಂದ್ರೆ ಈಗ ಮಾನವ ಏನಿದ್ದಾನೆ ಆಧುನಿಕ ಮಾನವ, ಅದು ಹೋಮೋಸೆಪಿಯನ್ಸ್. ಹಾಗಾಗಿ ಈ ಪರಸ್ಪರ ಒಬ್ಬರಿಗೊಬ್ಬರು ಸೋಷಿಯಲ್ ಕಮ್ಯುನಿಕೇಶನ್ ಕಮ್ಯುನಿಕೇಟ್ ಮಾಡೋದು ಅಂದರೆ ಈ ಗ್ರೂಮಿಂಗ್ ಅಂತ ಏನಂತೀವಿ, ಈ ಒಂದು ವಿಧಾನವನ್ನ ಪ್ರೈಮೇಟ್ಸ್ ಅಲ್ಲಿ ನಾವು ನೋಡ್ತೀವಿ. ಪ್ರೈಮೇಟ್ಸ್ ನಮಗೆ ಹತ್ತಿರವಿರುವಂಥದ್ದು, ಚಿಂಪ್ಯಾನ್ಸಿ ನಮ್ಮ ಹತ್ತಿರದ ಪ್ರಾಣಿ ಅಂತಲೇ ಹೇಳಬಹುದಾಗಿದೆ. ಹಾಗಾಗಿ ಈ ಪ್ರಕ್ರಿಯೆನ ಸಾಮಾನ್ಯವಾಗಿ ನೀವು ನೋಡ್ಬೋದು, ಝೂಗಳಿಗೆ ಹೋದಾಗ ಪರಸ್ಪರ ಒಂದಕ್ಕೆ ಮತ್ತೊಂದು ಎರಡೇನಾದ್ರೂ ಇದ್ರೆ ಅಲ್ಲಿ ಒಂದನ್ನ ಇನ್ನೊಂದು ಶುಚಿಗೊಳಿಸ್ತಿರುತ್ತೆ, ಅದು ಇದಕ್ಕೆ ಪರಸ್ಪರ ಒಂದಕ್ಕೊಂದು ಪೂರಕವಾಗಿ ಮಾಡ್ತಾ ಇರುತ್ತೆ. ಹಾಗಾಗಿ ಈ ಅಂದಗೊಳಿಸುವಿಕೆಯ ಪ್ರಕ್ರಿಯೆಯ ವಿಧಗಳನ್ನ ನಾವು ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಮನುಷ್ಯರಲ್ಲಿ, ಅಂದ್ರೆ ಸರ್ವ ಜೀವಿಗಳಲ್ಲೂ ಸಹ ಈ ಒಂದು ಪ್ರಕ್ರಿಯೆನ ನಾವು ನೋಡಬಹುದಾಗಿದೆ. ಹಾಗಾದ್ರೆ ಇದರಿಂದ ಏನು ಉಪಯೋಗ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಹೈಜೀನ್. ಹೈಜೀನ್ ಅಂತಂದ್ರೆ ಶುಚಿತ್ವ. ಈಗ ಮನುಷ್ಯರು ನಾವು ದಿನ ಸ್ನಾನ ಮಾಡ್ತೀವಿ, ಕೈಗೆಲ್ಲ ಸ್ಯಾನಿಟೈಸರ್ ಹಾಕ್ಕಂತೀವಿ, ಏನಾದರೂ ಮುಟ್ಬೇಕಾದ್ರೆ ಒಳ್ಳೆ ನೀರು ಕುಡಿತೀವಿ. ಅಂದ್ರೆ ಮನುಷ್ಯ ಅವನ ಒಂದು ವಿಕಾಸದ ಹಂತದಲ್ಲಿ ಶುಚಿತ್ವದ ಬಗ್ಗೆ ಹಲವಾರು ವಿಚಾರಗಳನ್ನ ತಿಳ್ಕೊಂಡ, ಶುಚಿತ್ವದಿಂದ ನಮ್ಮ ಆರೋಗ್ಯವನ್ನ ಕಾಪಾಡ್ಕೋಬಹುದು ಅಂತ ಹೇಳ್ಕೊಂಡ. ಹಾಗಾಗಿ ಇದನ್ನೆಲ್ಲ ನಾವು ಒಂದು ಅಳವಡಿಕೆ ಮಾಡ್ಕೊಂಡಿದ್ದೀವಿ. ಆದರೆ ಪ್ರಾಣಿಗಳಲ್ಲಿ ನಾನು ಮೊದಲೇ ತಿಳಿಸಿದ ಹಾಗೆ ಈ ಒಂದು ಅಂದಗೊಳಿಸುವಿಕೆಯ ಪ್ರಕ್ರಿಯೆಯ ಮುಖಾಂತರ, ಗ್ರೂಮಿಂಗ್ ಮೆಕ್ಯಾನಿಸಮ್ ಅಂತ ಏನಂತೀವಿ, ಇದರ ಮುಖಾಂತರ ಶುಚಿಗೊಳಿಸುತ್ತೆ. ಒಂದು ಪ್ರಾಣಿ ಮತ್ತೊಂದು ಅಥವಾ ಅದನ್ನೇ ತಾನು ಶುಚಿಗೊಳಿಸುವಂಥದ್ದು. ಮೇಲಿರುವಂತಹ ಕೊಳೆ, ಕಸ ಅಥವಾ ಡೆಡ್ ಸ್ಕಿನ್ ಇರುತ್ತೆ, ಕೆರೆಯುತ್ತೆ, ಕೆಲವು ಸಲ ಕೆರಿತಾ ಇರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಡೆಡ್ ಸ್ಕಿನ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೊರಟೋಗಿ ಒಳ್ಳೆಯ ಸ್ಕಿನ್ನು ಅಲ್ಲಿ ಅಂದರೆ ಚರ್ಮ ಅಲ್ಲಿ ಬೆಳೆಯುತ್ತಾ ಬರುತ್ತೆ. ಹಾಗಾಗಿ ಶುಚಿಗೊಳಿಸುವಿಕೆಯಲ್ಲಿ ಇದು ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದೆ. ಇದರ ಜೊತೆಗೆ ಥರ್ಮೋ ರೆಗ್ಯುಲೇಷನ್ ಅಂತ ದೇಹದ ಉಷ್ಣತೆಯನ್ನು ಕಾಪಾಡ್ಕೋಬೇಕಾದ್ರೆ ಈ ಗ್ರೂಮಿಂಗ್ ಮೆಕ್ಯಾನಿಸಮ್ ಏನಿದೆ ಬಹಳ ಮುಖ್ಯ. ಇದನ್ನು ನಾವು ಪ್ರ ಪಕ್ಷಿಗಳಲ್ಲಿ ಸಾಮಾನ್ಯ ನೋಡ್ತೀವಿ. ಒಂದು ಪಕ್ಷಿ ಮತ್ತೊಂದಕ್ಕೆ ಈ ಒಂದು ಗ್ರೂಮಿಂಗ್ ಮಾಡ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಅದು ಅಥವಾ ಅದಕ್ಕದೇ ಮಾಡ್ಕೊತಾ ಇರುತ್ತೆ. ದೇಹದ ಉಷ್ಣತೆ ಅದು ಡೆಸಿಪೇಟ್ ಆಗಬಾರ್ದು, ದೇಹದಿಂದ ಹೊರಗಡೆ ಹೋಗದೇ ಇದ್ದಾಗೆ ಅದನ್ನು ಕಾಪಾಡುವಲ್ಲಿ ಈ ಒಂದು ಪ್ರಕ್ರಿಯೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇದರ ಜೊತೆಯಲ್ಲಿ ಸ್ಟ್ರೆಸ್ ಅಥವಾ ಆಂಗ್ಸೈಟಿನ ಕಮ್ಮಿ ಮಾಡೋದಕ್ಕೂ ಬಹಳ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು ಈ ಒಂದು ಗ್ರೂಮಿಂಗ್. ಉದಾಹರಣೆಗೆ ಹೇಳ್ಬೇಕು ಅಂದರೆ, ಯಾರೋ ಒಬ್ಬ ವ್ಯಕ್ತಿ ತುಂಬ ಚಡ್ಪಡಿಸ್ತಾ ಇದ್ದಾನೆ, ಆತಂಕದಲ್ಲಿದ್ದಾನೆ, ಭಯದಲ್ಲಿದ್ದಾನೆ ಅಂದರೆ ನೀವು ಅವನ ಹತ್ರ ಹೋಗಿ ಅವನ ಕೈ ಹಿಡ್ಕೊಂಡು ಅವನ ಬೆನ್ನು ತಟ್ಟಿ ಸಮಾಧಾನ ಮಾಡಿ ಏನಾಗಲ್ಲಪ್ಪ ಬಿಡು ಅಂತಂದಾಗ ತಕ್ಷಣ ಆ ಒಂದು ಕಾರ್ಟಿಸಾಲ್ ಲೆವೆಲ್ ಏನಿರುತ್ತೆ ನಮ್ಮ ರಕ್ತದಲ್ಲಿ ಅದು ಕಮ್ಮಿ ಆಗ್ತಾ ಬರುತ್ತೆ. ಅಂದರೆ ಪರಸ್ಪರ ಸ್ಪರ್ಶ ಇದೆಯಲ್ಲ ಇಲ್ಲಿ, ಮತ್ತು ಸಾಂತ್ವನದ ಮಾತುಗಳು, ಸ್ಪರ್ಶ, ಮತ್ತು ಅವನ ಕಣ್ಣಲ್ಲಿ ನಾವು ಕಣ್ಣಲ್ಲಿ ಕಣ್ಣಿಟ್ಟು ಹೇಳೋದು, ನೋಡು ನಾನಿದ್ದೀನಿ ಧೈರ್ಯವಾಗಿರು ಅನ್ನುವ ಈ ಒಂದು ಕ್ರಿಯೆ ಇದೆಯಲ್ಲ, ಇದು ನಮ್ಮ ಒತ್ತಡವನ್ನು ಕಮ್ಮಿ ಮಾಡುತ್ತೆ. ಇದೇ ರೀತಿ ನಿಮಗೆ ಗೊತ್ತಿರಬಹುದು, ಮಸಾಜ್ ಮಾಡಿದಾಗ ಒತ್ತಡದ ನಿವಾರಕ ಮಸಾಜ್ ಅಂತಾರೆ. ಅಂದರೆ ಆ ಒಂದು ಆಯಿಲ್ ಮಸಾಜ್, ಎಣ್ಣೆಯ ಸ್ನಾನ ಅಂತ ಮೊದಲೆಲ್ಲ ಮಾಡ್ತಾ ಇದ್ರು ಹಬ್ಬ ಹರಿದಿನಗಳಲ್ಲಿ. ಅದು ದೀಪಾವಳಿಯಲ್ಲಿ ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಎಣ್ಣೆ ಸ್ನಾನ ಬಹಳ ಪ್ರಮುಖವಾದ ಒಂದು ಘಟ್ಟ ಅಂತಲೇ ಹೇಳ್ಬೋದು. ಅದೇ ರೀತಿ ಯುಗಾದಿಯಲ್ಲೂ ಸಹ ಹೊಸ ವರ್ಷಕ್ಕೆ ಎಣ್ಣೆ ಸ್ನಾನ ಮಾಡಿ ಬೇವು ಬೆಲ್ಲ ತಿನ್ನುವಂಥದ್ದನ್ನು ಸಾಮಾನ್ಯವಾಗಿ ನಾವು ಆಚರಣೆ ಮಾಡ್ತಾ ಇದ್ವು. ಈ ಎಣ್ಣೆ ಸ್ನಾನ ಮಾಡಬೇಕಾದ್ರೂ ಮಸಾಜ್ ಮಾಡ್ತಾರೆ, ಹೆಡ್ ಮಸಾಜ್. ಇತ್ತೀಚಿನ ದಿನದಲ್ಲಿ ನೋಡಿ ಒತ್ತಡ ನಿವಾರಕವಾಗಿ ಹೆಡ್ ಮಸಾಜ್ಗಳನ್ನ ಮಾಡಿಸ್ಕೊಂತಾರೆ, ಸ್ಪಾಗಳಿಗೆ ಹೋಗ್ತಾರೆ. ಅದೇ ರೀತಿ ನ್ಯಾಚುರೋಪತಿಗಳಿಗೆ ಹೋಗಿ ಅಲ್ಲೂ ಸಹ ಬೇಕಾದಷ್ಟು ಈ ಥರ ಆಯಿಲ್ ಮಸಾಜಿಂಗು ಅದನ್ನೆಲ್ಲ ಮಾಡಿಸ್ಕೊಂತೀವಿ. ಹಾಗಾಗಿ ಒತ್ತಡ ನಿವಾರಕವಾಗಿಯೂ ಸಹ ಈ ಒಂದು ಗ್ರೂಮಿಂಗ್ ಏನಿದೆ, ಜಡೆ ಹಾಕೋದೇ ಆಗಲಿ, ಮೆಹಂದಿ ಹಾಕೋದೇ ಆಗಲಿ, ಪರಸ್ಪರ ಬೇರೆ ಥರ ಅಂದರೆ ಎಲ್ಲೋ ಒಂದು ಒತ್ತಡದ ವಾತಾವರಣದಲ್ಲಿರ್ತೀವಿ, ಅಲ್ಲಿಂದ ನಾವು ಹೊರಬರೋದಕ್ಕೆ ಇದೆಲ್ಲ ನಮಗೆ ಪೂರಕವಾದ ಅಂಶಗಳು. ಮತ್ತು ತುಂಬ ಸಂತೋಷನೂ ಸಹ ಆಗುತ್ತೆ ಅಂಥ ಸಂದರ್ಭದಲ್ಲಿ ಬೇರೆ ಬೇರೆ ಥರದ ಈ ಪ್ರಕ್ರಿಯೆಯಿಂದ. ನಂತರ ಈ ಗ್ರೂಮಿಂಗಿಂದ ಉಂಟಾಗುವ ಬಹಳ ಪ್ರಮುಖವಾದ ಮತ್ತೊಂದು ಉಪಯೋಗ ಏನಂತಂದರೆ ಲೈಂಗಿಕತೆ. ಪ್ರಾಣಿಗಳಲ್ಲೂ ಸಹ ಲೈಂಗಿಕತೆಗೆ ಮೊದಲು ಪರಸ್ಪರ ಒಂದನ್ನೊಂದು ಅಂದಗೊಳಿಸುವುದು, ಇದನ್ನೆಲ್ಲ ಇಂಥ ಪ್ರಕ್ರಿಯೆ ನಡೆಯುತ್ತೆ. ನೀವು ಒಂದು ಡ್ರೋಸೋಫಿಲಾ ಅಂತ ಒಂದು ಹಣ್ಣಿನ ನೊಣ ಇದೆ, ಸಣ್ಣ ಒಂದು ನೊಣ ಅದು, ಅಂಥ ಒಂದು ನೊಣದಲ್ಲೂ ಸಹ ಇನ್ಸೆಕ್ಟ್ ಅಂತ ಕರಿ ಕರಿತೀವಲ್ಲ, ಆ ಇನ್ಸೆಕ್ಟಲ್ಲೂ ಸಹ ಈ ಥರದ ಒಂದು ಗ್ರೂಮಿಂಗನ್ನು ನಾವು ನೋಡಬಹುದು. ಅಂದರೆ ತುಂಬ ಮನುಷ್ಯನಲ್ಲಿ ಕಾಣುವಷ್ಟು ಒಂದು ಅಡ್ವಾನ್ಸ್ ಆಗಿ ಅಲ್ಲ, ಆದರೂ ಸಹ ಒಂದು ಮಟ್ಟಕ್ಕೆ ಗಂಡು ಹೆಣ್ಣನ ಮೈದಾಡುವುದೇ ಆಗಲಿ, ಅದರ ಹಿಂದೆ ಮುಂದೆ ಓಡಾಡೋದೇ ಆಗಲಿ, ಇಂಥದನ್ನೆಲ್ಲ ಮಾಡುತ್ತೆ. ಹಾಗಾಗಿ ಈ ಗ್ರೂಮಿಂಗ್ ಇದೆಯಲ್ಲ ಮನುಷ್ಯರಲ್ಲಿ, ಅದು ತಾವೆಲ್ಲ ಕತೆಗಳನ್ನು ಓದಿರ್ಬೋದು. ರಾಜ ಮಹಾರಾಜರ ಕಾಲದಲ್ಲಿ ಅವರು ಅವರ ಪ್ರೇಯಸಿಯನ್ನು ಬಹಳಷ್ಟು ಒಂದು ಆಭರಣಗಳಿಂದ ಸಿಂಗಾರ ಮಾಡ್ತಾ ಇದ್ರು ಅಂತೇಳಿ. ಅಂದರೆ ಅಂದಗೊಳಿಸುವಿಕೆಯ ಪ್ರಕ್ರಿಯೆ ಇದೆಯಲ್ಲ, ಇದು ಪ್ರೀತಿಯನ್ನ ವ್ಯಕ್ತಪಡಿಸೋದು, ಪ್ರೀತಿಯ ದ್ಯೋತಕ ಮತ್ತು ಲೈಂಗಿಕತೆಗೆ ಒಂದು ಮುನ್ನುಡಿ ಅಂತಲೇ ಹೇಳ್ಬಹುದು. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ರಕ್ತದಲ್ಲಿ ಕಾರ್ಟಿಸಾಲ್ ಪ್ರಮಾಣ, ಅಂದರೆ ಕಾರ್ಟಿಸಾಲ್ ಅನ್ನೋದು ನಿಮಗೆ ಗೊತ್ತಿದೆ, ಒತ್ತಡದ ಹಾರ್ಮೋನ್. ಆ ಒತ್ತಡದ ಹಾರ್ಮೋನಿನ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಆಕ್ಸಿಟಾಸಿನ್ ಅನ್ನುವ ಲವ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಹಾಗಾಗಿ ಈ ಎಲ್ಲ ಉಪಯೋಗಗಳು ಈ ಒಂದು ಸಣ್ಣ ಪ್ರಕ್ರಿಯೆಗಳಿಂದ ನಮಗೆ ದೊರಕುವಂಥದ್ದು ಆಗಿದೆ. ಆದರೆ ಕೆಲವೊಮ್ಮೆ ಏನಾಗುತ್ತೆ, ಈ ಒಂದು ಪ್ರಕ್ರಿಯೆಯನ್ನು ಜಾಸ್ತಿ ಮಾಡ್ತಾರೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಅತಿಯಾಗಿ ಒಂದು ಅಂದಗೊಳಿಸುವುದು ಅಂದರೆ ಕೆರೆಯೋದು, ಮಸಾಜ್ ಮಾಡೋದು ಇಂಥದ್ದು ಇದ್ದಾಗ ಏನಾಗುತ್ತೆ ಅಂದರೆ, ಅಲ್ಲಿ ಏನಾದರೂ ಚರ್ಮಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳಿರ್ಬೋದು. ಅಂಥ ಸಂದರ್ಭದಲ್ಲಿ ಪ್ರಾಣಿಗಳೇನು ಮಾಡುತ್ತೆ, ಅತಿಯಾಗಿ ಆ ಜಾಗವನ್ನು ಹೆಚ್ಚು ಸ್ಪರ್ಶ ಮಾಡ್ತಾ ಬರುತ್ತೆ. ಇದರ ಜೊತೆಯಲ್ಲಿ ತುಂಬ ಒತ್ತಡ ಇದ್ದಾಗ, ಆಂಗ್ಸೈಟಿ ಇದ್ದಾಗ ಇದನ್ನು ಜಾಸ್ತಿ ಮಾಡ್ತಾ ಬರುತ್ತೆ. ಪ್ರಾಣಿಗಳಲ್ಲೂ ನೋಡ್ಬೋದು, ಮನುಷ್ಯರಲ್ಲೂ ಸಹ ನಾವು ನೋಡ್ಬೋದು. ಮನುಷ್ಯನಿಗೆ ಒತ್ತಡದಿಂದ ಹೊರಬರಲು ತನ್ನನ್ನು ತಾನು ಅಂದಗೊಳಿಸಿ ತನ್ನನ್ನು ತಾನು ಪ್ರೆಸೆಂಟ್ ಮಾಡೋದಿದೆಯಲ್ಲ, ಇದು ಒಂದು ಒತ್ತಡ ನಿವಾರಕ. ಹಾಗಾಗಿ ಅತಿಯಾಗಿ ಯಾವಾಗಲೂ ತುಂಬ ಕೇರ್ಫುಲ್ಲಾಗಿ ಅವರನ್ನ ಅವರು ಸಿಂಗರಿಸ್ಕೊಂಡ್ರೆ ಅಲ್ಲಿ ಎಲ್ಲೋ ಒತ್ತಡದಿಂದ ಹೊರಬರಕ್ಕೆ ಅವರು ಕಂಡುಕೊಂಡಿರುವ ಮಾರ್ಗ ಅಂತ ನಾವು ಇದನ್ನು ಹೇಳ್ಬೋದಾಗಿದೆ. ಹಾಗಾಗಿ ಇದರ ಜೊತೆಯಲ್ಲಿ ಏನಾಗುತ್ತೆ, ಅತಿಯಾಗಿ ಈ ಒಂದು ಪ್ರಕ್ರಿಯೆಯನ್ನ ಮಾಡ್ತಾ ಬಂದರೆ ಓ ಸಿ ಡಿ ಅಂತ ನೀವು ಕೇಳಿರ್ಬೋದು, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ. ಇದೊಂದು ಮನೋರೋಗ ಅಂತ ನಾವು ಹೇಳ್ತೀವಿ, ನ್ಯೂರಾಲಜಿಕಲ್ ಡಿಸಾರ್ಡರ್ ಇದು. ಹಾಗಾಗಿ ನರಗಳಿಗೆ ಸಂಬಂಧಿಸಿದಂತಹ ತೊಂದರೆ. ಈ ತೊಂದರೆ ಇರುವಂತಹ ವ್ಯಕ್ತಿ ಸಹ ಈ ಯಾವುದೇ ಒಂದು ಪ್ರಕ್ರಿಯೆಯನ್ನ ಅತಿಯಾಗಿ ಮಾಡ್ತಾರೆ. ಇಲ್ಲಿ ಅಂದ ಗು ಗ್ರೂಮಿಂಗ್ನು ಅಷ್ಟೇ ಅತಿಯಾಗಿ ಮಾಡ್ತಾರೆ. ಅತಿಯಾಗಿ ಕೈ ತೊಳೆಯೋದು, ಅತಿಯಾಗಿ ಕ್ಲೀನ್ ಮಾಡೋವಂಥದ್ದು, ಅತಿಯಾಗಿ ಅವರು ಮುಖಕ್ಕೆ ಎಲ್ಲೋ ಒಂದು ಸಲ ಒಂದೇನೋ ಕ್ರೀಮ್ ಹಾಕಿರ್ತಾರೆ, ಪದೇ ಪದೇ ಹಾಕೊಳ್ಳೋ ಅಂಥದ್ದು. ಅಂದರೆ ಆ ಒಂದು ಏನು ಆ್ಯಕ್ಷನ್ ಇರುತ್ತೆ ಅದನ್ನು ಪದೇ ಪದೇ ಮಾಡುವಂಥದ್ದನ್ನು ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ, ನ್ಯೂರಾಲಜಿಕಲ್ ಡಿಸಾರ್ಡರು ಅದು ಇರುವಂತಹ ವ್ಯಕ್ತಿಯಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇವೆಲ್ಲ ಕೆಲವೊಂದು ನಾನು ಏನಂತ ಹೇಳಿದೆ, ಇದು ಅತಿಯಾದಾಗ ಕೆಲವು ತೊಂದರೆ. ಆದರೆ ಈ ಅಂದಗೊಳಿಸುವಿಕೆಯ ಪ್ರಕ್ರಿಯೆನ ಸರಿಯಾದ ಮಟ್ಟದಲ್ಲಿ ನಾವು ಕಾಪಾಡ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇನ್ನು ಮಾಲಿಕ್ಯುಲರ್ ಲೆವೆಲಲ್ಲಿ ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅಂತ ನಾವು ನೋಡೋದಾದರೆ, ಸೊಮ್ಯಾಟೋಸ್ಟ್ಯಾಟಿನ್ ರೆಸೆಪ್ಟಾರ್ ಅಂತ ನಮ್ಮ ಮೆದುಳಿನಲ್ಲಿ ಕೆಲವೊಂದು ರೆಸೆಪ್ಟಾರ್ಗಳಿದೆ. ಟಚ್ ರೆಸೆಪ್ಟಾರ್ ಅಂದರೆ ನಾವು ಪರಸ್ಪರ ಒಬ್ಬರನ್ನ ಒಬ್ಬರು ಮುಟ್ಟಿದಾಗ, ಒಂದು ವ್ಯಕ್ತಿ ಮತ್ತೊಂದು ವ್ಯಕ್ತಿಯನ್ನು ಮುಟ್ಟಿದಾಗ ಈ ಒಂದು ರೆಸೆಪ್ಟಾರ್ಗಳು, ನ್ಯೂರಾನ್ಸ್ಗಳು ನಮ್ಮ ಮೆದುಳಿನಲ್ಲಿ ಆಕ್ಟಿವೇಟ್ ಆಗುತ್ತೆ. ಇದರ ಜೊತೆಯಲ್ಲಿ ನಮ್ಮ ಹೈಪೋಥಲಾಮಸ್ಸಿಂದ ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ. ಮತ್ತು ಹೈಪೋಥಲಾಮಸ್ಸಿಂದ ಸಿ ಆರ್ ಎಚ್ ಅಂತ ಹೇಳ್ತೀವಿ, ಕಾರ್ಟಿಕೋಟ್ರೋಪಿಕ್ ರಿಲೀಸಿಂಗ್ ಹಾರ್ಮೋನ್ ಕಡಿಮೆ ಆಗ್ತಾ ಬರುತ್ತೆ. ಇದು ಕಡಿಮೆ ಆದರೆ ಪಿಟ್ಯೂಟರಿಯಿಂದ ಎ ಸಿ ಟಿ ಎಚ್ ಕಡಿಮೆ ಆಗುತ್ತೆ. ಅದು ಕಡಿಮೆ ಆದರೆ ನಮ್ಮಲ್ಲಿ ರಕ್ತದಲ್ಲಿ ಯಾವುದು ನಮ್ಮ ಒಂದು ಒತ್ತಡದ ಹಾರ್ಮೋನ್ ಇದೆಯಲ್ಲ ಕಾರ್ಟಿಸಾಲ್, ಅದರ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗಾಗಿ ಇದರ ಜೊತೆಯಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಅಂತ ನಾವು ಕರಿತೀವಿ. ಮೆದುಳಿನಲ್ಲಿ ನಮ್ಮ ನ್ಯೂರೋಪ್ಲಾಸ್ಟಿಸಿಟಿ ತುಂಬ ಚೆನ್ನಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಬಿ ಡಿ ಎನ್ ಎಫ್ ಅಂತ ಕರಿತೀವಿ, ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರು, ಅದು ಜಾಸ್ತಿ ಆಗ್ತಾ ಬರುತ್ತೆ. ಸಿನಾಪ್ಸಿನ್ ಅಂತ ಒಂದಿದೆ, ಅದು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಇದರ ಜೊತೆಯಲ್ಲಿ ಈ ಒಂದು ಪ್ರಕ್ರಿಯೆ ನಡೆದಾಗ ಈ ಬೇರೆ ಬೇರೆ ಒಳ್ಳೆಯ ಹಾರ್ಮೋನುಗಳಾಗ್ಬೋದು, ಇನಿಬಿಟರಿ ಆ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಅಂತಿದೆ, ಗಾಬಾ ಅಂತ, ಗ್ಲೂಟಾ ಅಮೈನೋ ಬ್ಯೂಟರಿಕ್ ಆಸಿಡ್ ಅಂತ, ಅದು ಕಮ್ಮಿ ಆಗ್ತಾ ಬರುತ್ತೆ. ಎಂಡಾರ್ಫಿನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಮ ಮೆದುಳಿನಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ಸಣ್ಣ ಒಂದು ಪ್ರಕ್ರಿಯೆಯಿಂದ ನಾವು ನೋಡಬಹುದಾಗಿದೆ. ಇದರ ಜೊತೆಯಲ್ಲಿ ರಿನ್ಫೋರ್ಸ್ಮೆಂಟ್ ಮತ್ತು ಟ್ರಸ್ಟ್ ಅಂತ ನಾವು ಏನು ಹೇಳ್ತೀವಿ, ಒಬ್ಬರ ಮೇಲೆ ನಂಬಿಕೆ ಜಾಸ್ತಿ ಆಗೋದಕ್ಕೂ ನ್ಯೂಕ್ಲಿಯಸ್ ಅಕಂಬಸ್ ಅಂತ ಒಂದು ಮೆದುಳಿನ ಭಾಗ ಇದೆ, ಅದು ಆಕ್ಟಿವೇಟ್ ಆಗ್ತಾ ಬರುತ್ತೆ. ಅದೇ ವೆಂಟ್ರಿಕ್ಯುಲರ್ ಟೆಗ್ಮೆಂಟಮ್ ಏರಿಯಾ ಅಂತ ಇದೆ. ಈ ಏರಿಯಾಗಳೇನು ಮಾಡುತ್ತೆ ಅಂದರೆ ಪರಸ್ಪರ ನಮಗೆ ಇನ್ನೊಬ್ಬರ ಮೇಲೆ ಒಂದು ನಂಬಿಕೆ ವಿಶ್ವಾಸ ಬರೋದಕ್ಕೆ ಈ ಮೆದುಳಿನ ಭಾಗಗಳು ಆಕ್ಟಿವೇಟ್ ಆದಾಗ ನಡೆಯುವಂತಹ ಕ್ರಿಯೆ. ಹಾಗಾಗಿ ಈ ಸಣ್ಣ ಒಂದು ಕ್ರಿಯೆಗಳಿಂದ ಸಣ್ಣ ಪುಟ್ಟದೆ ಅಂತ ಅನಿಸ್ಬೋದು ನಮಗೆ, ಆದರೆ ಇವುಗಳಿಂದ ನಮ್ಮ ಮೆದುಳಿನ ಭಾಗದ ಕೆಲವು ಭಾಗಗಳು ತುಂಬ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ಮತ್ತು ಹಾರ್ಮೋನ್ಗಳ ಬಗ್ಗೆ ನಾನು ಹೇಳಿದ್ದೆ, ಒಳ್ಳೆಯ ಹಾರ್ಮೋನುಗಳಾದ ಮೆಲಟನಿನ್ ಆಗ್ಬೋದು, ಡೊಪಮೈನ್, ಎಂಡಾರ್ಫಿನ್, ಆಕ್ಸಿಟಾಸಿನ್, ಸೆರೋಟೋನಿನ್, ಈ ಎಲ್ಲ ಒಳ್ಳೆಯ ಹಾರ್ಮೋನುಗಳು ಈ ಕ್ರಿಯೆಗಳು ನಡೆಯುವಾಗ ಬಿಡುಗಡೆಯಾಗುತ್ತೆ. ಮುಖ್ಯವಾಗಿ ಲವ್ ಹಾರ್ಮೋನ್ ಆಕ್ಸಿಟಾಸಿನು ಸಹ ಬಿಡುಗಡೆಯಾಗುವುದನ್ನು ನಾವು ನೋಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಮೆದುಳಿನಲ್ಲಿ ಕೆಲವೊಂದು ಜೀನ್ಸ್ಗಳು ಆಕ್ಟಿವೇಟ್ ಆಗುತ್ತೆ. ಅದರಲ್ಲೂ ಬಹಳ ಪ್ರಮುಖವಾದುದು ಯಾವುದು ಅಂತಂದರೆ ಆಕ್ಸಿಟಾಸಿನ್ ರೆಸೆಪ್ಟಾರ್, ಅದು ಆ ಒಂದು ಜೀನು ಆಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ಸೆರೋಟೋನಿನ್ ಟ್ರಾನ್ಸ್ಫಾರ್ಮಿಂಗ್ ಫ್ಯಾಕ್ಟರ್ ಅಂತ ಒಂದಿದೆ, ಅದು ರಿಲೀಸ್ ಆಗ್ತಾ ಬರುತ್ತೆ, ತುಂಬ ಚೆನ್ನಾಗಿ ರಿಲೀಸ್ ಆಗ್ತಾ ಬರುತ್ತೆ. ಇದರ ಜೊತೆಗೆ ನಮ್ಮ ಮೆದುಳಿನಲ್ಲಿ ಒಂದು ಒಂದು ಮಿಥೈಲೇಷನ್ ಪ್ರೋಸೆಸ್ ಅಂತ ನಡೆಯುತ್ತೆ. ಮಿಥೈಲೇಷನ್ ಅಂದರೆ ಕೆಲವೊಂದು ಮಿಥೈಲ್ ಗ್ರೂಪುಗಳು ನಮ್ಮ ಜೀನ್ಗಳನ್ನು ಅಥವಾ ಡಿ ಎನ್ ಎ ಮೇಲೆ ಬರುವಂಥದ್ದು. ಈ ಒಂದು ಗ್ರೂಮಿಂಗ್ ಪ್ರೋಸೆಸ್ ಏನಿರುತ್ತೆ, ತಾಯಿ ಈ ಒಂದು ಗ್ರೂಮಿಂಗ್ ಪ್ರೋಸೆಸ್ನ ಮಗುವಿಗೆ ಮಾಡಿದಾಗ ಮಗುವಿನ ಜಿ ಆರ್ ರೆಸೆಪ್ಟಾರ್ ಅಂತ ಒಂದು ರೆಸೆಪ್ಟಾರ್ ಇದೆ, ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ ಅಂತ, ಅದು ಡಿಮಿಥೈಲೇಷನ್ ಆಗ್ತದೆ. ಅಂದರೆ ಮಿಥೈಲ್ ಗ್ರೂಪುಗಳು ಆ ಆ ಒಂದು ಜಿ ಆರ್ ಮೇಲೆ ಬಂದು ಕೂರೋದಿಲ್ಲ. ಇಂಥ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಆ ಮಕ್ಕಳಿಗೆ ಒತ್ತಡದ ಎಂಥದೇ ಸಂದರ್ಭ ಬಂದರೂ ಅದನ್ನು ನಿಭಾಯಿಸುವ ಶಕ್ತಿ ಇದರಿಂದ ದೊರಕುತ್ತೆ. ಹಾಗಾಗಿ ಇದು ನೋಡಲು ಬಹಳ ಸಣ್ಣದಾದ ಪ್ರಕ್ರಿಯೆ ಅಂತಲೇ ಅನಿಸ್ಬಹುದು ನಮಗೆ, ಆದರೆ ಈ ಒಂದು ಪ್ರಕ್ರಿಯೆಯಿಂದ ಬಹಳಷ್ಟು ನಮಗೆ ಅನುಕೂಲಗಳನ್ನು ನಾವು ನೋಡಬಹುದು. ಇದರ ಜೊತೆ ಜೊತೆಯಲ್ಲಿ ಈ ಒಂದು ಗ್ರೂಮಿಂಗ್ ನಡೆದಾಗ ಇನ್ನೂ ಬೇಕಾದಷ್ಟು ಜೀನ್ಸ್ಗಳು ಎಕ್ಸ್ಪ್ರೆಸ್ ಆಗ್ತಾ ಬರುತ್ತೆ. ಅದರಲ್ಲಿ ಸ್ಯಾಪಾ ಪಿ ತ್ರೀ ಅನ್ನೋದು, D A D R three ಮತ್ತು D A D R four ಅನ್ನೋದು, ಇವೆಲ್ಲ ಏನಂತಂದರೆ ಲ್ಯಾಂಗ್ವೇಜ್ ಚೆನ್ನಾಗಿ ನಮಗೆ ಲ್ಯಾಂಗ್ವೇಜ್ ಬರಬೇಕು ಅನ್ನೋದಕ್ಕೆ ಫಾಕ್ಸ್ ಜೀನ್ ಆ್ಯಕ್ಟಿವೇಟ್ ಆಗುತ್ತೆ. ಆಮೇಲೆ ಸೋಷಿಯಲ್ ಬಿಹೇವಿಯರ್ ಆಗಬೇಕು ಅಂದರೆ D A D ಫೋರು ಮತ್ತು ಡಿ ಎ ಡಿ ಸಿಕ್ಸ್ ಅಂತ ಈ ಜೀನ್ಗಳು ಸೋಷಿಯಲ್ ಇಂಟ್ರಾಕ್ಷನ್ನು, ಅಂದರೆ ಒಂದು ಗುಂಪಿನಲ್ಲಿ ನಮ್ಮ ನಡವಳಿಕೆ ಹೇಗಿರಬೇಕು, ಯಾವ ರೀತಿ ಕಂಫರ್ಟಬಲ್ ಆಗಿ ನಾವು ಗುಂಪಿನ ಜೊತೆ ನಾವು ಹೊಂದಿಕೊಂಡು ಹೋಗಬೇಕು ಅನ್ಬೇಕಾದ್ರೆ ಈ ಜೀನ್ಗಳ ಆ್ಯಕ್ಟಿವೇಶನ್ನು ಬಹಳ ಮುಖ್ಯ. ಹಾಗಾಗಿ ಈ ಎಲ್ಲ ಜೀನ್ಗಳು ಆ್ಯಕ್ಟಿವೇಟ್ ಆಗುವುದು ಈ ಪ್ರಕ್ರಿಯೆ ನಡೆದಾಗ ದೇಹದಲ್ಲೂ ಅಷ್ಟೇ ಹಾರ್ಮೋನ್ ಬ್ಯಾಲೆನ್ಸ್ ಆಗಿರ್ಬೋದು, ನಮ್ಮ ಹೃದಯದ ಒಂದು ಆರೋಗ್ಯ ಆಗಿರ್ಬೋದು, ಶ್ವಾಸಕೋಶದ ಆರೋಗ್ಯ ಆಗಿರ್ಬೋದು, ದೇಹದ ಒಳಭಾಗದ ಒಟ್ಟಾರೆ ಏನೇನು ನಾವು ಅಂಗಾಂಗಗಳು ಅಂತೀವಿ, ಈ ಎಲ್ಲ ಅಂಗಾಂಗಗಳು ಸಮರ್ಪಕವಾಗಿ ಕೆಲಸ ಮಾಡೋದು ಈ ಒಂದು ಸಣ್ಣ ಪ್ರಕ್ರಿಯೆ ಏನು ನಡೆಸ್ತಾ ಇದ್ರು ನಮ್ಮ ಹಿರಿಯರು, ಅದರಿಂದ ಇಷ್ಟೆಲ್ಲ ಪ್ರಯೋಜನಗಳು ನಮಗೆ ದೊರಕುತ್ತೆ. ಇದರ ಜೊತೆ ನಮ್ಮ ಫಿಸಿಯಾಲಜಿ ಸಹ, ನಾನು ಮೊದಲೇ ತಿಳಿಸ್ದೆ, ಕಾರ್ಟಿಸಾಲ್ ಕಮ್ಮಿ ಆಗುತ್ತೆ, ಮತ್ತು ಗುಡ್ ಹಾರ್ಮೋನ್ಸ್ಗಳು ಜಾಸ್ತಿ ಆಗುತ್ತೆ, ಮತ್ತು ನಮ್ಮ ಹಾರ್ಮೋನ್ ಪ್ರೊಫೈಲ್ ಏನಿದೆ ಎಂಡೋಕ್ರೈನ್ ಪಾತ್ವೆ ಅಂತ ಕರಿತೀವಲ್ಲ, ಆ ಪಾತ್ವೆ ಎಲ್ಲ ಸರಿಯಾಗಾಗುತ್ತೆ. ಹಾಗಾಗಿ ಒಳಗಡೆಯಿಂದ ನಾವು ಇದನ್ನು ನೋಡೋದಾದರೆ ಅದ್ಭುತಗಳನ್ನು ನಿರ್ಮಾಣ ಮಾಡುವಂತಹ ಶಕ್ತಿ ಈ ಒಂದು ಗ್ರೂಮಿಂಗ್ ಅಂತ ನಾವೇನು ಹೇಳ್ತೀವಿ, ಅಂದಗೊಳಿಸುವ ಪ್ರಕ್ರಿಯೆ ಇದಕ್ಕಿದೆ. ಇನ್ನೂ ಇದರ ಬಗ್ಗೆ ನಾವು ಹೆಚ್ಚು ಅದರ ಬಗ್ಗೆ ತಿಳಿತಾ ಹೋದರೆ ನಿಜವಾಗ್ಲೂ ಇದೊಂದು ಅಗಾಧವಾದ ಜ್ಞಾನ ಅನ್ಬೋದು. ಹಾಗಾಗಿ ಈ ಸಣ್ಣ ಸಣ್ಣ ಕೆಲವೊಂದು ವಿಚಾರಗಳು ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಾವು ನೋಡೋದಾದರೆ ನಿಜವಾಗ್ಲೂ ನಮಗೆ ಆಶ್ಚರ್ಯ ಆಗುತ್ತೆ. ಕಾರಣ, ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೆ, ನಮಗೆ ನಮ್ಮಲ್ಲಿ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸೋಕ್ಕೆ ಈ ಎಲ್ಲ ಕ್ರಿಯೆಗಳು ಸಹಾಯಕವಾಗಿವೆ. ನಮ್ಗೆ ಅನಿಸ್ಬೋದು, ಒಂದು ಕೋತಿ ಮತ್ತೊಂದು ಕೋತಿಯ ಉಣ್ಣೆನ ತೆಗೆಯೋದು, ಅಥವಾ ಅದರ ಹೇನು ತೆಗೆಯೋದು, ಅಥವಾ ಅಜ್ಜಿ ಜಡೆ ಹಾಕೋದು, ಇದರಿಂದ ಮಹಾ ಏನಾಗಬಹುದು ಅಂತ ನಮ್ಗೆ ಅನಿಸಿದ್ರು ಸಹ ನಮಗೆ ಅರಿವಿಲ್ಲದಂತೆ ಒಳಗಡೆ ಈ ಎಲ್ಲ ಕ್ರಿಯೆಗಳು ನಡೀತಾ ಬರುತ್ತೆ. ಇಲ್ಲಿ ಈ ಕ್ರಿಯೆ ನಡೆದಾಗ ಏನಾಗುತ್ತೆ, ಕಾರ್ಟಿಸಾಲ್ ಯಾವಾಗ ಕಮ್ಮಿ ಆಗುತ್ತೆ, ನಮ್ಮ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ಗಳು ಅಂತ ಕೆಲವೊಂದು ಕೆಮಿಕಲ್ಲು ಅಥವಾ ರಾಸಾಯನಿಕಗಳು ಇವೆ. ಇವುಗಳ ಕೆಲಸ ಏನು ಅಂತಂದರೆ ಉರಿಯೂತ ಅಥವಾ ಇನ್ಫ್ಲಮೇಷನ್ನನ್ನು ದೇಹದಲ್ಲಿ ಉಂಟು ಮಾಡೋದು. ಈ ಉರಿಯೂತವೇ ಎಲ್ಲ ಕಾಯಿಲೆಗಳ ರೂಟ್ ಅಥವಾ ಮೂಲ ಅನ್ಬೋದು. ಹಾಗಾಗಿ ಇಂಥ ಪ್ರಕ್ರಿಯೆಗಳಿಂದ ದೇಹದಲ್ಲಿ ಉರಿಯೂತ ಉಂಟಾಗದಂತೆ ತಡೆದು ಉರಿಯೂತವನ್ನು ತಡೆಗಟ್ಟುವ ಬಹಳಷ್ಟು ಕೆಮಿಕಲ್ಗಳಿದೆ. ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ ಅಂತ ಕರಿತೀವಿ. ಆ ಸೈಟೋಕೈನ್ಗಳು ಬಿಡುಗಡೆಯಾಗುತ್ತೆ. ಬಿಡುಗಡೆಯ ಟ್ರಾನ್ಸ್ಫಾರ್ಮಿಂಗ್ ಗ್ರೋತ್ ಫ್ಯಾಕ್ಟರ್ ಅನ್ನೋದಿದೆ, I L ten ಅಂತ ಇದೆ. ಇವೆಲ್ಲ ಏನು ಅಂತಂದರೆ ಉರಿಯೂತ ದೇಹಕ್ಕೆ ಆಗಬಾರ್ದು, ಇದರಿಂದ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಅದ್ಭುತವಾಗಿರಬೇಕು. ಇದನ್ನೆಲ್ಲ ಮಾಡೋಂತಹ ಒಂದು ಟ್ರಿಕ್ ಏನಿದೆ ಅದು ಈ ಗ್ರೂಮಿಂಗಲ್ಲಿ ಇದೆ. ಆಶ್ಚರ್ಯ ಅನಿಸುತ್ತೆ, ಒಂದು ಸಣ್ಣ ಜಡೆ ಹಾಕೋದು, ತಲೆಗೆ ಎಣ್ಣೆ ಹಾಕಿ ತಲೆ ಬಾಚೋದು, ಅಥವಾ ಮೊಗ್ಗಿನ ಜಡೆ ಮೊದಲೆಲ್ಲ ಹಾಕ್ತಿರು, ಮೆಹಂದಿ ಹಾಕೋದು, ಇದರಿಂದ ಇಷ್ಟೊಂದು ಅನುಕೂಲ ಇದೆಯಾ ಅಂತಂದರೆ ಖಂಡಿತ ಇದೆ. ಅದನ್ನು ನಾವು ಮಾಲಿಕ್ಯುಲರ್ ಲೆವೆಲಲ್ಲಿ ಒಳಹೊಕ್ಕು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಒತ್ತಡದ ಜಗತ್ತು, ಟೆಕ್ನಾಲಜಿಯ ಜಗತ್ತು ಇದು. ಆದರೂ ಸಹ ನಮ್ಮ ಪೂರ್ವಜರ ಕೆಲವೊಂದು ಆ ಒಂದು ನಡವಳಿಕೆ ಆಗ್ಬೋದು, ಆಚರಣೆಗಳಾಗಿರಬಹುದು, ಇವುಗಳನ್ನು ನಾವು ಎಲ್ಲೋ ಸಮಯ ಸಿಕ್ಕಾಗ ಅನುಸರಿಸ್ತಾ ಬಂದರೆ ದೇಹಕ್ಕೆ, ಮನಸ್ಸಿಗೆ ಬಹಳಷ್ಟು ಅನುಕೂಲ, ಪ್ರಯೋಜನ ಆಗುತ್ತೆ. ಹಾಗಾಗಿ ಅಂದಗೊಳಿಸುವುದು ಕೇವಲ ಒಂದು ಕ್ರಿಯೆ ಅಲ್ಲ, ಅದೊಂದು ಸೈನ್ಸ್. ಅದು ಅದರ ಹಿಂದೆ ಮಾಲಿಕ್ಯುಲರ್ ಲೆವೆಲಲ್ಲಿ ನಾನಾ ರೀತಿಯ ಪ್ರಯೋಜನಗಳನ್ನು ನಾವು ನೋಡಬಹುದು. ನಮಸ್ಕಾರ.